ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಕೊಟ್ರೆ.
ಕೊರೋನಾ ವಿಚಾರದಲ್ಲಿ ಲಾಕ್ಡೌನ್ ಅದೊಂದೇ ಪರಿಹಾರವಲ್ಲ ಅನ್ನೋದು ಈಗಾಗಲೇ ತಜ್ಞರ ಹಲವು ತಜ್ಞರ ಅಭಿಪ್ರಾಯ. ಮತ್ತೆ ಕೆಲವು ತಜ್ಞರು ಲಾಕ್ಡೌನ್ ಬೇಕು, ಯಾಕಂದ್ರೆ ಆ ಒಂದು ಚೈನ್ ಅನ್ನು ಬ್ರೇಕ್ ಮಾಡೋಕ್ಕೆ ಆಗತ್ತೆ ಅಂತ. ಆದರೆ ಸರ್ಕಾರದ ಮಟ್ಟದಲ್ಲಿ ಇರುವ ಗೊಂದಲಗಳೇ ಬೇರೆ, ಇಲ್ಲಿನ ಹಿತಾಸಕ್ತಿಗಳೇ ಬೇರೆ. ಇದರ ಮಧ್ಯೆ ಮಾಧ್ಯಮಗಳು ಮಾಡ್ತಾ ಇರುವ ತಪ್ಪು ತಪ್ಪು ವಿಶ್ಲೇಷಣೆಗಳು, ಇದೆಲ್ಲದರ ಹಿನ್ನೆಲೆಯಲ್ಲಿ ಏನು ಹೇಳ್ಬೋದು?
ಒಂದು ಲಾಕ್ಡೌನ್ ವಿಚಾರದಲ್ಲಿ ಲಾಕ್ಡೌನ್ ಆದ ಸರ್ಕಾರ, ಲಾಕ್ಡೌನ್ ವಿಚಾರದಲ್ಲಿ ಲಾಕ್ಡೌನ್ ಆದ ಮಾಧ್ಯಮ, ಲಾಕ್ಡೌನ್ ವಿಚಾರದಲ್ಲಿ ಲಾಕ್ಡೌನ್ ಆದ ಸಾಮಾನ್ಯ ಜನತೆ, ಇದನ್ನು ನೋಡಬೇಕಾದ. ಮೊದಲನೇದಾಗಿ ಕೊರೋನಾ ಅನ್ನುವ ಈ ವೈರಾಣು ಬಂದ ತಕ್ಷಣ ವಿಚಿತ್ರ ಗೊಂದಲ ಸಮಾಜದಲ್ಲಿ ಸೃಷ್ಟಿಯಾಯಿತು. ಆ ಗೊಂದಲ ಕೇವಲ ಯಾವುದೋ ಒಂದು ಜನಸಮುದಾಯಕ್ಕೆ ಸೀಮಿತವಾದದ್ದಲ್ಲ. ಆ ಗೊಂದಲ ಜನರಲ್ಲಿ ಗೊಂದಲ ಇತ್ತು, ಹಾಗೇನೆ ಸರ್ಕಾರದಲ್ಲಿ ಗೊಂದಲ ಇತ್ತು. ಈ ಗೊಂದಲ ಸೃಷ್ಟಿಸುವ ಕೆಲಸವನ್ನು ಮಾಡಿದ್ದು ಮಾಧ್ಯಮಗಳು ಅಂತ. ಎಲ್ಲ ಅರಬೆಂದ ಮೆದುಳುಗಳು, ಅರಬೆಂದ ತಲೆಗಳು ಬಂದು ಕೂತು ಅವರೆಲ್ಲ ದೊಡ್ಡ ವೈದ್ಯರುಗಳ ಹಾಗೆ ಸಲಹೆ ಸೂಚನೆಗಳನ್ನು ಕೊಡೋದು. ಮಾಧ್ಯಮದಲ್ಲಿ ಎಲ್ಲ ಮಠಾಧಿಪತಿಗಳ ರೀತಿಯ ಜನ ಬಂದು ಕೂತರು, ರಾಜಕಾರಣಿಗಳ ರೀತಿಯ ಜನ ಬಂದು ಕೂತರು, ಉಪದೇಶ ಮಾಡುವ ಜನ. ನಿಮಗೆ ಯಾವುದು ಜ್ಞಾನ ಇಲ್ಲವೋ, ಯಾವುದ್ರ ಬಗ್ಗೆ ತಿಳುವಳಿಕೆ ಇಲ್ಲವೋ ಅದು ಗೊತ್ತಿದೆ ಅನ್ನುವ ಹಾಗೆ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದು. ಇದು ಸಾಮಾಜಿಕವಾಗಿ ಒಂದು ಒತ್ತಡವನ್ನು ಕ್ರಿಯೇಟ್ ಮಾಡ್ತಾ ಹೋಯಿತು ಸರ್ಕಾರದ ಮೇಲೆ. ಮೂಲಭೂತವಾಗಿ ರಾಜಕಾರಣಿಗಳು ಇಂತಹ ವಿಚಾರದಲ್ಲಿ ಯಾವ ರೀತಿ ನಡೆದುಕೋಬೇಕು ಅನ್ನೋದು ಬಹಳ ಮುಖ್ಯವಾದ್ದು. ಅದು ರಾಜಕಾರಣಿಗಳು ಮತ್ತು ಯಾರಿಗೆ ಅಧಿಕಾರ ಇದೆಯೋ ಅವರೇ ದಾರಿ ತಪ್ಪೋದಕ್ಕೆ ಪ್ರಾರಂಭ ಆದರು. ಅವರ ಎಕ್ಸ್ಪಿರಿಮೆಂಟ್ಗಳು ಪ್ರಾರಂಭ ಆದವು. ಯಾರೋ ಬಂದು ಹೇಳಿದ್ರು ಅದು ಹೀಗೆ ಅಂತ. ಸಿ ಆ ರೀತಿ ರಿಯಾಕ್ಟ್, ಸರ್ಕಾರ ಅನ್ನೋದು ಆ ರೀತಿ ರಿಯಾಕ್ಟ್ ಮಾಡಿಕೊಡುದು ಅಂತ. ಜನಾಭಿಪ್ರಾಯಕ್ಕೆ ಸರ್ಕಾರ ಮನ್ನಣೆ ಕೊಡಬೇಕು ಅನ್ನುವುದು ನಿಜ. ಆದರೆ ಅದು ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ತಜ್ಞರ ಸಲಹೆಗಳನ್ನು ತಗೋಬೇಕು ಈ ವಿಚಾರದಲ್ಲಿ. ತಜ್ಞರು ಅಂತ ಅಂದರೆ ಕೇವಲ ಆರೋಗ್ಯ ಕ್ಷೇತ್ರದ ತಜ್ಞರು ಮಾತ್ರ ಅಲ್ಲ, ಸಾಮಾಜಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಯು ಸಿ ಇದು ಎಲ್ಲವರ ಆಧಾರದ ಮೇಲೆ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೋಬೇಕು. ಇದು ಭಾಳ ಮುಖ್ಯ. ಆದರೆ ಅದು ಕಂಡೇ ಇಲ್ಲ ನಮಗೆ. ಈ ಗೊಂದಲ ಕೇಂದ್ರ ಸರ್ಕಾರದಲ್ಲಿಯೂ ಇತ್ತು, ರಾಜ್ಯ ಸರ್ಕಾರದಲ್ಲಿಯೂ ಇತ್ತು. ಲಾಕ್ಡೌನ್ ವಿಚಾರದಲ್ಲಿ ಒಂದು ಸ್ಪಷ್ಟತೆ ಇರಲಿಲ್ಲ. ಲಾಕ್ಡೌನ್ ಯಾಕೆ ಮಾಡಬೇಕು? ಭಾರತದಂಥ ಸಮಾಜದಲ್ಲಿ ಲಾಕ್ಡೌನ್ ಈ ರೀತಿ ಸ ಸಾಂಕ್ರಾಮಿಕ ರೋಗ ಹರಡುವುದನ್ನು ತಡೆಗಟ್ಟುತ್ತಾ ಅನ್ನುವ ಪ್ರಶ್ನೆಗಳನ್ನು ಕೂಡ ಕೇಳ್ಕೊಂಡಿಲ್ಲ. ಅದರ ಅದರ ನಂತರ ಅದು ಉಂಟಾಗುವ ಪರಿಣಾಮಗಳೇನಿವೆ, ಈ ಪರಿಣಾಮಗಳು ಕೂಡ ಬೇರೆ ಬೇರೆ ಸ್ತರಗಳಲ್ಲಿ ಬೇರೆ ಬೇರೆ ರೀತಿಯ ಪರಿಣಾಮಗಳಾಗ್ತವೆ. ಶ್ರೀಮಂತರ ಮೇಲೆ ಬೀರುವ ಪರಿಣಾಮ ಬೇರೆ, ಮಧ್ಯಮ ವರ್ಗದ ಮೇಲೆ ಬೀರುವ ಪರಿಣಾಮ ಬೇರೆ, ಸಾಮಾನ್ಯ ಜನರ ಮೇಲೆ ಬೀರುವ ಪರಿಣಾಮಗಳು, ಹೀಗೆ ಬೇರೆ ಬೇರೆ ಸ್ತರದಲ್ಲಿ ಬೇರೆ ರೀತಿಯ ಪರಿಣಾಮಗಳು. ಯಾವ್ಯಾವ ರೀತಿಯ ಪರಿ ನಾನು ಹೇಳಿದಾಗ ಆರ್ಥಿಕ ಪರಿಣಾಮಗಳು ಒಂದು ರೀತಿ ಇರ್ತವೆ, ಮಾನಸಿಕ ಪರಿಣಾಮಗಳೇ ಒಂದು ಒಂದು ರೀತಿ ಇರ್ತವೆ. ಸೊ ಭಯ ಹುಟ್ಟಾಕೋದಿರುತ್ತಲ್ಲ, ಭಯವೇ ಸಾವು. ಮನುಷ್ಯ ಯಾವಾಗ ಮನುಷ್ಯನಿಗೆ ಸಾವಿನ ಭಯ, ರೋಗದ ಭಯ ಬರುತ್ತೋ ಮನುಷ್ಯ ಅರ್ಧ ಸತ್ತೋಗ್ತಾನೆ. ಆ ಕಾರಣಕ್ಕಾಗಿ ಅದನ್ನು ಮಾಡಿಕೊಡೋದು. ಅದರ ಜೊತೆಗೆ ಬೇರೆ ಬೇರೆ ರೀತಿಯ ಶೋಷಣೆಗಳು ಪ್ರಾರಂಭವಾಗೋದು, ಭ್ರಷ್ಟಾಚಾರ ಪ್ರಾರಂಭ ಆಗೋದು, ಕಾಸು ಹೊಡ್ಗೆದು ಪ್ರಾರಂಭ ಆಗೋದು, ಎಲ್ಲವೂ ಅಯೋಮಯವಾದ ಒಂದು ಸ್ಥಿತಿ ನಿರ್ಮಾಣ ಆಗೋಯ್ತು. ಸೊ ಈ ಕಳೆದ ವಾರ ಕೂಡ ಏನು ಒಂದು ವಾರದ ಲಾಕ್ಡೌನ್ ಘೋಷಣೆ ಮಾಡೋದಿಲ್ಲ, ಆಗಲೂ ಕೂಡ ಗೊಂದಲ ಮತ್ತು ರಾಜಕೀಯ ಒತ್ತಡಗಳ ಮೂಲಕ ತೆಗೆದುಕೊಳ್ಳುವ ತೀರ್ಮಾನಗಳು. ರಾಜಕೀಯ ಒತ್ತಡಗಳ ಮೇಲೆ ತೆಗೆದುಕೊಳ್ಳುವ ತೀರ್ಮಾನಗಳೇನಿವೆ ಅದು ಯಾವ ಸಂದರ್ಭದಲ್ಲೂ ಕೂಡ ಅದು ಸಮಾಜದ ಆರೋಗ್ಯಕ್ಕೆ ಪೂರಕವಾದುದಲ್ಲ, ಅದು ವೈಚಾರಿಕವಾದುದಲ್ಲ. ಸ್ಪಷ್ಟ ಒತ್ತಡಗಳ ಮೇಲೆ ಒತ್ತಡ ಅನ್ನುವುದು ಭಯ ಮತ್ತು ಒತ್ತಡ ಆಳ್ವಿಕೆಯನ್ನು ಪ್ರಾರಂಭ ಮಾಡುದು ಅಂತ ನನಗೆ ಅನ್ಸುತ್ತೆ ಗೌಡ್ರು.
ಇಲ್ಲಿ ಏನಂದ್ರೆ ಇವಾಗಲೇ ಒಂದು ಸತ್ಯವನ್ನು ನಾವು ಒಪ್ಪಿಕೊಳ್ಬೇಕು. ಏನಂದ್ರೆ ಇನ್ನೂ ಹಲವು ಕಾಲ ಈ ಕೊರೋನಾ ವೈರಸ್ ಜೊತೆಯೇ ನಮ್ಮ ಬದುಕು ಸಾಗಬೇಕಾಗಿದೆ. ಇದು ಈಗ ಬದುಕಿನ ಒಂದು ಭಾಗ, ನೇಚರ್ನ ಒಂದು ಭಾಗ ಅನ್ನುವ ಹಾಗೆ ಆಗಿದೆ. ಹಾಗಿರುವಾಗ ನಾವು ಬಾಗಿಲು ಹಾಕೊಂಡು ಒಳಗೆ ಕೂತ್ಕೊಳ್ಳುವ ಪರಿಸ್ಥಿತಿ ಇಲ್ಲ. ಮತ್ತೆ ಇಂಥದೇ ತೀರ್ಮಾನವನ್ನು ಮತ್ತೆ ಮತ್ತೆ ಸರ್ಕಾರ ತಗೊಳ್ಳೋದ್ರಲ್ಲೂ ಅರ್ಥ ಇಲ್ಲ. ಯಾಕಂದ್ರೆ ಅದು ಜನಸಾಮಾನ್ಯರ ಬದುಕಿನ ಮೇಲೆ ಬೀರುವ ಪರಿಣಾಮ ಬಹಳ ದೀರ್ಘವಾದದ್ದು ಅಂತ.
ಎಸ್, ಈಗ ಕೊರೋನಾದ್ದು ಈ ತಕ್ಷಣ ಅದು ಓಡಿ ಹೋಗಲ್ಲ ಅನ್ನೋದು ಭಾಳ ಸ್ಪಷ್ಟವಾದ. ಒಂದು, ಅದಕ್ಕೆ ಔಷಧ ಇನ್ನೂ ಕಂಡುಹಿಡಿದಲಾಗಿಲ್ಲ. ಲಸಿಕೆ ಒಂದು ಹಂತದಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಕಂಡುಹಿಡಿದಿದೆ ಅನ್ನೋದು, ಅದು ಕೂಡ ಮನುಷ್ಯನಿಗೆ ಆ ಲಸಿಕೆ ಕೊಡುವುದಕ್ಕೆ ಇನ್ನೂ ಬೇಕು, ತಿಂಗಳುಗಟ್ಟಲೆ ಬೇಕು, ಆರೆಂಟು ತಿಂಗಳುಗಳ ಮಿನಿಮಮ್ ಬೇಕಾದರೆ. ಮೊದಲ ಹಂತದ ಪ್ರಯೋಗ ಆಗಿದೆ, ಅದು ಎರಡು ಮತ್ತು ಮೂರು ಹಂತಗಳಿರ್ತವೆ ಪ್ರಯೋಗಗಳನ್ನ ಮಾಡೋದು. ಲಸಿಕೆದು ಒಂದು ಹಂತದಲ್ಲಿ ಮುಗ್ದೋಗಲ್ಲ ಅದು. ಸೊ ಅದರ ಜೊತೆಗೆ ಅದು ಬೇರೆ ಬೇರೆಯವ್ರಿಗೆ ಕೊಟ್ಟು ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ. ಅದು ಏಜ್ ಗ್ರೂಪ್ ಬೇರೆಯವ್ರಿಗೆ ಕೊಡಬೇಕು, ದೇಶಗಳು ಬೇರೆ, ನಾವೆಲ್ಲ ಬೇರೆ ಬೇರೆ ಬುಡಕಟ್ಟು, ಬೇರೆ ಬೇರೆ ಜ ಇದರಿಂದ ಬಂದದ್ದು, ನಮ್ಮ ಜೀನ್ಸ್ ಬೇರೆ, ಎಲ್ಲರಿಗೂ ವರ್ಕೌಟ್ ಆಗುತ್ತಾ ಅಂತ ನೋಡಬೇಕು. It will takes months together. ಈಗ ಏನು ಲಸಿಕೆ ಎರಡು ವುಹಾನ್ನಲ್ಲಿ ಒಂದು ಲಸಿಕೆ ಡೆವಲಪ್ ಮಾಡಲಾಗಿದೆ, ಹಾಗೆಯೇ ಇಂಗ್ಲೆಂಡ್ನಲ್ಲಿ ಒಂದು ಮಾಡಲಾಗಿದೆ. ಸೊ ಇದು ಲಸಿಕೆ ಕೊಡುವ ಹಂತಕ್ಕೆ ಬರುವುದಕ್ಕೆ ಹಲವು ತಿಂಗಳುಗಳು ತಗೊಳತ್ತೆ. ಅಂದರೆ ಅಲ್ಲಿವರೆಗೆ ನಾವು ಈ ಒಂದು ರೋಗದ ಜೊತೆ ಬದುಕಬೇಕು ಅನ್ನೋದು, ಅಂದರೆ ಇದು ವರ್ಷ ಆಗ್ಬೋದು. ಅದರ ಜೊತೆಗೆ ಈ ರೋಗ ಏನಿದೆ, ಈ ರೋಗವನ್ನು ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗ್ತಿದೆ ಅನ್ನೋ ವರದಿಗಳಿವೆ ಇಂಡಿಯಾದಲ್ಲೂ ಕೂಡ. ಅದು ಅದು ಭಾಳ ಇದು ಅಂದರೆ ಅದು ನಮ್ಮ ದೇಹ ಆ ರೋಗವನ್ನು ಎದುರಿಸೋದಕ್ಕೆ ಸಿದ್ಧ ಆಗ್ತಾ ಹೋಗುತ್ತೆ. ಸೊ ಆ ಸಿದ್ಧ ಆಗೋದಕ್ಕೆ ಕಾಯಬೇಕು ನಾವು. ಹಲವರಿಗೆ ಗೊತ್ತಿಲ್ಲದಿದ್ದಾಗೆ ಕೊರೋನಾ ಬಂದ್ಬಿಟ್ಟು ಹಾಗೆ ಹೊರಟು ಹೋಗುತ್ತೆ ಬಾಡಿ ಸ್ಟ್ರೆಂತಿಂದ, ನಿಮ್ಗೆ ಗೊತ್ತೇ ಆಗಲ್ಲ, ಸಿಂಪ್ಟಮ್ಸೇ ಇರಲ್ಲ. ಸೊ ಹಾಗೆ ಕೂಡ ಆಗ್ತಾ ಇದೆ. ಅದಕ್ಕಾಗಿ ಅದು ಪ್ರಕೃತಿ ಹಾಗೇನೇ ಇರೋದು, ಕಾಯಬೇಕಾಗುತ್ತೆ. ಸೊ ಅದರಿಂದ ಅಂದರೆ ತಕ್ಷಣ ನಾವು ಕೊರೋನಾ ಜೊತೆಗೆ ಬದುಕಬೇಕು ಅನ್ನುವುದು ಒಂದು ತೀರ್ಮಾನಕ್ಕೆ ಬರಬೇಕು. ಸರ್ಕಾರ ಆಗಲಿ, ಸಾಮಾನ್ಯ ಜನ ಆಗಲಿ, ಮಾಧ್ಯಮ ಆಗಲಿ, ನಾವು ಕರೋನಾ ಜೊತೆಗೆ ಸ್ ಬದುಕಬೇಕು ಅಂದರೆ ಸಾಮಾನ್ಯ ಬದುಕನ್ನು ಬದುಕಬೇಕು ಅಂತ. ನಾವು ಅಡಗಿ ಕುಳಿತು ಬದುಕಕ್ಕಾಗಲ್ಲ. ನಾನು ಒಂದು ಕೊಠಡಿಯ ಒಳಗಡೆ ಬೀಗ ಹಾಕಿಬಿಟ್ಟು ಬದುಕಕ್ಕಾಗಲ್ಲ. ನಾನು ಅನ್ನದ ಪ್ರಶ್ನೆ ಇದೆ, ಹಸಿವಿನ ಪ್ರಶ್ನೆ ಇದೆ, ಹೊಟ್ಟೆಯ ಪ್ರಶ್ನೆ ಇದೆ, ಆಲೋಚನೆಯ ಪ್ರಶ್ನೆ ಇದೆ ಅಲ್ವಾ? ಸೊ ಒಂದು ನಮ್ಮ ದೈಹಿಕ ಹಸಿವಿರುತ್ತೆ, ಇನ್ನೊಂದು ಮಾನಸಿಕ ಹಸಿವಿರುತ್ತೆ. ಅದನ್ನೆಲ್ಲ ನಾವು ಹೆಚ್ಚು ಕಾಲ ಹಿಡಿದಿಟ್ಕೊಳ್ಳೋಕ್ಕಾಗಲ್ಲ. ಹಿಡಿದಿಟ್ಕೊಂಡ್ರೆ ಹುಚ್ಚರಾಗ್ತೀವಿ. ಅಂದರೆ ನೀವು ಕೊರೋನಾ ಅನ್ನುವ ವೈರಸ್ ಜೊತೆ ಬದುಕುವುದು ಹೇಗೆ ಅನ್ನೋದನ್ನು ಜನರಿಗೆ ತಿಳಿಸ್ಕೊಡ್ಬೇಕು. ಆ ಕೆಲಸವನ್ನು ಮಾಡೇ ಇಲ್ಲ, ಅದ್ರ ಜೊತೆ ಬದುಕಬೇಕು. ಸುಳ್ಳು ಭ್ರಮೆಗಳನ್ನು ಸೃಷ್ಟಿಸುವ ಕೆಲಸ ಮೊದಲ ದಿನದಿಂದ ನಡೀತು. ಸುಳ್ಳುಗಳು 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 ಹೊರಟೆ ಹೋಗುತ್ತೆ. ಇಪ್ಪತ್ತೊಂದು ದಿನ ಸಾಕು ಅಂತ ಮಾತಾಡಿದ್ರು ನಮ್ಮ ಪ್ರಧಾನಿಗಳು ಅಲ್ವಾ? ಮಹಾಭಾರತ ಯುದ್ಧ ಹದಿನೆಂಟು ದಿನ, ನನಗೆ ಇಪ್ಪತ್ತೊಂದು ದಿನ. ಅಪ್ಪ ಶಿವ ಅಂದರು. ಎಲ್ಲ ಜ್ಯೋತಿಷಿಗಳು, ಹಕ್ಕಿ ಶಕುನದವರು, ತಾಳೆಗರಿ ನೋಡೋರು ಎಲ್ಲದೂ ಕೂಡ ಒಂದೊಂದು ಡೆಡ್ಲೈನ್ ಕೊಡ್ತಾ ಬಂದರು. ಎಲ್ಲ ಜ್ಯೋತಿಷಿಗಳು ಕೂತವ್ರದ್ದೆಲ್ಲ ಒಂದು ಡೆಡ್ಲೈನ್. ಈಗ ಈ ಮನೆಯಿಂದ ಈ ಮನೆಗೆ ಈ ತಿಂಗಳು ಹೋಗ್ತಾನೆ, ಹೋಯ್ತು ಇದು. ಈ ಮನೆಯಿಂದ ಇಲ್ಲಿ ಬಂದ, ಅದು ಹೋಯ್ತು. ಶನಿ ವಕ್ರದೃಷ್ಟಿ ಇತ್ತು, ಸರಿ ಆಯಿತು. ಶುಕ್ರ ಈ ಕಡೆ ನೋಡ್ತಿದ್ದ, ಆಯಿತು. ಮಂಗಳ ಅಂಗ ಅಮಂಗಳಕಾರಕ ಅಲ್ಲಿ ಬಂದ, ಆಯಿತು. ಈಗ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ, ಎಲ್ಲ ಸುಳ್ಳುಗಳನ್ನ ಹೇಳ್ತಾ ಬಂದರು. ಕೊರೋನಾಕ್ಕೇನೂ ಆಗಿಲ್ಲ. ಕೊರೋನಾ ಇನ್ನಷ್ಟು ಸ್ಪ್ರೆಡ್ ಆಗ್ತಾ ಹೋಯಿತು. ಅದರ ಜೊತೆಗೆ ಲಾಕ್ಡೌನ್ನಿಂದ ಯಾವುದೇ ರೀತಿಯ ಪರಿಣಾಮ ಉಂಟಾಗಲ್ಲ ಅನ್ನುವ ಮಾತು ಭಾಳ ಸ್ಪಷ್ಟವಾಗಿತ್ತು. ಆದರೂ ನಾವು ಕೇಳಿಲ್ಲ. ಸೊ ಈ ಲಾಕ್ಡೌನ್ನಿಂದ ಆಗಿರುವ ಆರ್ಥಿಕ ಪರಿಣಾಮ ಭಾಳ ಗಂಭೀರವಾದದ್ದಾದರೆ, ಇನ್ನೊಂದು ಕಡೆ ಅದು ರೋಗ ಪಸರಿಸುವುದನ್ನು ನಿಯಂತ್ರಿಸಿಲ್ಲ ಅಂದರೆ ಯಾಕೆ ಬೇಕು ಲಾಕ್ಡೌನ್ ನಿಮಗೆ? ಯಾರ ಹಿತಾಸಕ್ತಿಗಾಗಿ ನೀವು ಲಾಕ್ಡೌನ್ ಬೇಕು ಅಂತೀರಿ? ಇದು ಭಯ. ಅಂದರೆ ಮಾಧ್ಯಮಗಳು ಸೃಷ್ಟಿಸಿರುವ ಈ ಭಯ ರಾಜಕಾರಣಿಗಳಲ್ಲೂ ಇದೆ. ಈ ರಾಜಕಾರಣಿಗಳೆಲ್ಲ ಭಯ ತುಂಬಿಕೊಂಡಿದೆ ಅಲ್ವಾ? ಅದ್ರ ಜೊತೆಗೆ ಈ ಮಾಧ್ಯಮಗಳದ್ದು ಒಂದು ತಲೆ ಬಿಡ ಅಭಿಯಾನಗಳಂತೆ, ಯಾರ್ದೋ ಹೋಗ್ಬಿಡ್ತೀರಿ, ಯಾರ್ದೋ ಬಾಯತ್ರ ಗೂಟ ಹಿಡಿತೀರಿ, ಅವ್ರು ಕೇಳಿಬಿಟ್ಟು ನೀವು ಯಾವುದೋ ಒಂದು ಅಭಿಪ್ರಾಯ ರೂಪಿಸುವ ಕೆಲಸವನ್ನು ಮಾಡ್ತೀರಿ. ಆ ಅಭಿಪ್ರಾಯ ರೂಪಿಸುವ ಕೆಲಸ ಕೂಡ ಪ್ರಾಮಾಣಿಕವಾದದ್ದಲ್ಲ. ಅದು ನೀವು ಎಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸೋಕೆ ಸಾಧ್ಯ ಅಲ್ಲ. ನಿಮಗೆ ಬೇಕಾದ ಅಭಿಪ್ರಾಯವನ್ನು ಪಡೆದು ನೀವನ್ನು ಪ್ರಸಾರಪಡಿಸ್ತಾ ಅದನ್ನು ಒತ್ತಾಯ ಮಾಡ್ತಾ ಮೊದಲು ನಮ್ಮಲ್ಲೇ ಮೊದಲು ಅಂತ ಹಾಕ್ತೀರಿ. ನಿಮ್ಮಲ್ಲೂ ಮೊದಲಾಯಿತು, ನಮ್ಮ ಒತ್ತಡಕ್ಕೆ ಸರ್ಕಾರಕ್ಕೆ ಮಣೀತು ಅಂತೀರಿ, ಇಲ್ವೋ ಸರ್ಕಾರ ಬೇಕ್ತೀರಿ. ಈಗಲೇ ಲಾಕ್ಡೌನ್ ವಿಚಾರದಲ್ಲಿ ನೀವು ಲಾಕ್ಡೌನ್ ಹಾಕುವ ಸಂದರ್ಭದಲ್ಲಿ ಯಾಕೆ ಹಾಕ್ತೀರಿ ಅಂತ ಪ್ರಶ್ನೆ ಮಾಡ್ತೀರಿ. ಎತ್ತಬೇಕಾದ್ರೆ ಯಾಕೆ ಎತ್ತೀರಿ ಅಂತ ಪ್ರಶ್ನೆ.
ಹಾಕೋದು ಯಾಕೆ ಹಾಕ್ತೀರಿ ಅಂತ ಬೈಯೋರು ನೀವೇ, ತೆಗಿಬೇಕಾದ್ರೆ ಯಾಕೆ ತೆಗಿತೀರಿ ಏನು ಬೈ ಏನು ಮಾಡಬೇಕು? ಸರ್ಕಾರವನ್ನು ಮಾಧ್ಯಮದಲ್ಲಿ ನಾಲ್ಕು ಜನ ಕೂತು ಆ್ಯಂಕರ್ಗಳನ್ನು ಇದು ಕೇಳ್ಕೊಂಡು ಮಾಡೋಕ್ಕಾಗತ್ತೇನ್ರಿ? ಮೊದಲು ಕನ್ನಡ ಭಾಷೆಯ ಮೂಲ ಜ್ಞಾನ ಇಲ್ದಿರೋ ಇವರು, ಯಾವುದ್ರ ಬಗ್ಗೆ ತಿಳುವಳಿಕೆ ಇಲ್ದಿರೋ ಇವರು ಕೂತ್ಕೊಂಡು ಅಡ್ವೈಸರ್ಗಳು ಅಲ್ವ. ನಿಮ್ಮ ಕೈಯಲ್ಲಿ ಗೂಟ ಇದೆ, ನಿಮ್ಮ ಕೈಯಲ್ಲಿ ಮಾಧ್ಯಮ ಇದೆ, ಕೂತ್ಕೊಂಡು ಕೂತ್ಕೊಂಡು ಸರ್ಕಾರವನ್ನು ದಾರಿ ತಪ್ಪಿಸಿ ಅವರ ಹಾದಿ ತಪ್ಪಿಸಿ ಮನ್ಸಿಗೆ ಬಂದಂಗೆ ಹೇಳಿಕೆ ಕೊಟ್ಕೊಂಡು ನೀವು ಓಡಾಡ್ತಿದ್ದೀರಿ. ಸೊ ಇವತ್ತು ಕೂಡ ನಿಮ್ಮ ಬೆಳಗಿಂದ ನೋಡಿ, ಲಾಕ್ಡೌನ್ ಬೇಕೋ ಬೇಡವೋ ಅಂತ ಜನರ ಅಭಿಪ್ರಾಯ. ಯಾರೋ ತರಕಾರಿ ಹಿಡಿಯೋರು ನಾಲ್ಕು ಜನರು ಹಿಡ್ಕೋತೀರಿ, ನಾಲ್ಕು ಜನರು, ಅದು ಇಡೀ ಸಮುದಾಯದ ಅಭಿಪ್ರಾಯವಾಗಿ ಹೆಂಗೆ ಬದಲಾಗುತ್ತೆ? ನೀವು ಎಷ್ಟು ಜನರ ಎದುರು ಗೂಟ ಇಡ್ತೀರಪ್ಪ? ಅದ್ರ ಜೊತೆಗೆ ಇಂಥ ವಿಚಾರದಲ್ಲಿ ಯಾರೋ ಹೇಳ್ತಾರಲ್ಲ, ನೀವು ಕೋಳಿ ಕೇಳಿ ಸಾಂಬಾರು ಹರಿತಾರ ಅಂತ. ಕೋಳಿ ಕೇಳಿ ಸಾಂಬಾರು ಹರಿಯೋಕ್ಕಾಗುತ್ತೆ ರೀ? ಸಾಮಾನ್ಯ ಜನರು ಕೇಳ್ಕೊಂಡು ಸಾಮಾನ್ಯ ಜನರಿಗೆ ಏನು ಜ್ಞಾನ ಇರುತ್ತೆ? ಆರೋಗ್ಯದ ಬಗ್ಗೆ ಜ್ಞಾನ ಇರುತ್ತಾ? ಇನ್ನೊಂದ್ರ ಬಗ್ಗೆ ಜ್ಞಾನ ಇರುತ್ತಾ? ಕೊರೋನಾ ಎನ್ನುವ ವೈರಸ್ಸನ್ನು ತಡೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತಾ? ಅದು ಗೊತ್ತಿರೋರು ತಜ್ಜರಿಗೆ. ನೀವು ತಜ್ಜರನ್ನು ನಂಬಬೇಕು ಅಲ್ವಾ? ಆ ತಜ್ಜರಲ್ಲೇ ಭಿನ್ನಾಭಿಪ್ರಾಯಗಳಿವೆ. ಹೀಗಿರ್ಬೇಕಾದ್ರೆ ಸಾಮಾನ್ಯ ಜನರು ಕೇಳ್ಕೊಂಡು ಮಾಡಿ ಭಯ ಸೃಷ್ಟಿ ಮಾಡ್ತೀರಿ, ಹೆದರಿಸ್ತೀರಿ. ಮಾಧ್ಯಮಗಳು ಮಾಧ್ಯಮಗಳು ಒಂದು ರೀತಿ ಭಯವನ್ನು ಹುಟ್ಟಿಸುವ ಭಯೋತ್ಪಾದಕರು ಆಗಿವೆ ಒಂದು ಕಡೆ, ಇನ್ನೊಂದು ಕಡೆ ಸಮಾಜದ ಒಳಗಡೆ ಒಂದು ಬಿಸಿನ ಅಗತ್ಯಕ್ಕಿಂತ ಹೆಚ್ಚೆದುರುವಂಥದ್ದು. ನಾವು ಪ್ರತಿದಿನ ಹೆಣ ಬಿದ್ದಿದ್ದು ನೋಡಿದ ಕಣ ಸಾವು ಕಾಡೋಕ್ಕೆ ಪ್ರಾರಂಭ ಆಗುತ್ತೆ. ಪ್ರತಿದಿನ ನಿಮಗೆ ಒಂದು ಆಂಬ್ಯುಲೆನ್ಸ್ ಸಿಕ್ಕಿಲ್ಲ ಅಂದರೆ ನೀವು ಅದನ್ನು ಹೇಗೆ ತೋರಿಸ್ತೀರಿ ಅಂತ. ಅಂದರೆ ಸತ್ಯ ಅನ್ನೋದು ಯಾವತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರಬೇಕು. ಅದನ್ನು ನೀವು ನೀವು ಅದಕ್ಕೆ ಹಲವು ಬಣ್ಣಗಳನ್ನು ತುಂಬ್ತೀರಲ್ವಾ, ಅದನ್ನು ಹೆಚ್ಚು ಎಮೋಷ್ನಲೆಲ್ಲ ಬಳಸ್ಕೋತೀರಲ್ವಾ. ನೀವು ಆ ರೀತಿ ಟಿ ಆರ್ ಪಿಗಾಗಿ ಮಾಡ್ತಾ ಎಮೋಷ್ನಲ್ ಆಗಿ ಮಾಡ್ತಾ ಹೋಗ್ತೀರಿ, ಅದು ಅಲ್ಟಿಮೇಟ್ಲಿ ದುಷ್ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಅದು ಬೀರ್ತಾ ಕಡೆ ನೀವು ಕೂತ್ಕೊಂಡು ಇಲ್ಲಿ ಜಡ್ಜಸ್ ಟೈಪು ಭಾಷಣ ಹೊಡ್ಕೊಂಡು ಹೇಳ್ಕೊಂಡು ಹೋಗ್ತೀರಿ. ಈ ವಾತಾವರಣ ಸೃಷ್ಟಿ ಆಗ ಆದ್ದರಿಂದ ಸರ್ಕಾರ ಗೊಂದಲದಲ್ಲಿದೆ. ಮೋಸ್ಟ್ಲಿ ಇವತ್ತು ಲಾಕ್ಡೌನ್ ಮುಗಿಬೋದು ಅನ್ನುವ ವಾತಾವರಣ ಇದೆ. ಮುಗಿದಿದ್ರೆ ಉಳಿಗಾಲ ಇಲ್ಲ ಗೌಡ್ರೆ, that much I will tell you.
ಈ ವಿಚಾರದಲ್ಲಿ ಒಂದು ಕಡೆ ಮಾಧ್ಯಮಗಳು ಸೃಷ್ಟಿಸುತ್ತಿರುವ ಗೊಂದಲಗಳು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಇಡೀ ಕೊರೋನಾ ನಿರ್ವಹಣೆಯಲ್ಲಿ ಸರ್ಕಾರ ಒಂದು ಸಮನ್ವಯತೆಯನ್ನು ಸಾಧಿಸೋಕೆ ಸಾಧ್ಯ ಆಗಲಿಲ್ಲ. ಅದು ಕೇಂದ್ರ ಆಗಲಿ ರಾಜ್ಯ ಆಗಲಿ. ಯಾಕೆಂದ್ರೆ ಒಂದು ಕಡೆ ಇವರು ಲಾಕ್ಡೌನ್ ಅಂತಾರೆ, ಮನೆಯಲ್ಲೇ ಉಳ್ಕೊಳ್ಳಿ ಅಂತಾರೆ, ಕೆಲಸ ಇಲ್ಲ, ಹೋಗುವಂಗಿಲ್ಲ. ಇದೆಲ್ಲದರ ಮಧ್ಯೆ ಇನ್ನೊಂದು ಕಡೆಯಿಂದ ಬ್ಯಾಂಕ್ಗಳು, ಹಲವು ಕಡೆಯಿಂದ ಕೇಳಿರುವ ಪ್ರಕಾರ ಬ್ಯಾಂಕ್ಗಳು ಸಾಲ ಕಟ್ಟಿ ಅಂತ ಒತ್ತಡ ಹಾಕ್ತಾ ಇರೋದು, ನೋಟಿಸ್ ಕಳಿಸ್ತಾ ಇರೋದು, ಇನ್ನೊಂದು ಕಡೆ ನಿಮ್ಮ ಇನ್ಶೂರೆನ್ಸ್ ಲ್ಯಾಪ್ಸ್ ಆಗ್ತಿದೆ ಅನ್ನೋದು. ಅಂದ್ರೆ ಒಟ್ಟಾರೆ ಸಮನ್ವಯ ಇಲ್ಲಿ ಇವ್ರಿಗೆ ಕೆಲಸ ಮಾಡಬೇಡಿ ಅಂತ ಕೂರೋದು, ಅದೇ ವಿಷಯವನ್ನ ಬ್ಯಾಂಕ್ನವರಿಗೂ ಹೇಳ್ಬೇಕಲ್ವಾ ಒಂದು ಕಡೆ. ಯಾಕಂದ್ರೆ ಆರ್ಥಿಕತೆ ದುಡ್ಡೇ ಇಲ್ಲ ಜನರ ಕೈಯಲ್ಲಿ, ಸರ್ಕಾರದ ಕೈಯಲ್ಲೂ ದುಡ್ಡಿಲ್ಲ. ಹೀಗಿರುವಾಗ ಇವರು ಜನರ ಮೇಲೆ ಹೆಂಗೆ ಒತ್ತಡ ಹಾಕ್ತಾರೆ, ನೀವು ಸಾಲ ಕಟ್ಟಿ ಇನ್ಶೂರೆನ್ಸ್ ಕಟ್ಟಿ ಅಂತ ಹೇಳಿ. ಇಂಥ ಸಮನ್ವಯತೆ ಯಾಕೆ ಸಾಧ್ಯ ಆಗಲಿಲ್ಲ?
ಒಂದು ಸರ್ಕಾರಕ್ಕೊಂದು ಪ್ಲ್ಯಾನಿಂಗ್ ಇಲ್ಲ. ನಾನು ಅದನ್ನೇ ಹೇಳಿದೆ, ನೀವು ಯಾವತ್ತೂ ಕೂಡ ಯಾವುದೇ ಸರ್ಕಾರ ರಾಜಕೀಯ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಆದರೆ ಸಮಸ್ಯೆ ಪ್ರಾರಂಭ ಆಗುತ್ತೆ. ಪ್ರತಿಯೊಂದು ವಿಚಾರವನ್ನು ಕೂಡ ನೀವು ರಾಜಕೀಯ ದೃಷ್ಟಿಕೋನದಿಂದ ನೋಡುವಂಥದ್ದು ಅದು ಅಪಾಯಕಾರಿ. ಅದು ಅದು ಒಂದೇ ದೃಷ್ಟಿಕೋನ ಅಲ್ಲ. ನೀವು ರಾಜಕಾರಣಿಗಳಾದ್ದರಿಂದ ರಾಜಕೀಯ ದೃಷ್ಟಿಕೋನ ಬೇಕಾಗ್ಬೋದು. ಆದರೆ ಫಾರ್ ಎಕ್ಸಾಂಪಲ್ ನಿಮಗೆ ಈಗ ಲಾಕ್ಡೌನ್ ಇರಬೇಕೋ ಇರಬೇಡ್ದೋ ಅನ್ನೋದನ್ನು ನೀವು ರಾಜಕೀಯ ದೃಷ್ಟಿಕೋನದಿಂದ ತೀರ್ಮಾನ ತೆಗೆಯೋಕ್ಕಾಗಲ್ಲ, ಆರೋಗ್ಯದ ದೃಷ್ಟಿಕೋನದಿಂದ ತೀರ್ಮಾನ ತಗೋ. ಬಟ್ ನೀವು ಆದರೆ ಈ ವಿಚಾರದಲ್ಲೂ ಕೂಡ ರಾಜಕೀಯ ದೃಷ್ಟಿಕೋನವನ್ನು ಬಳಸ್ತಾ ಹೋಗ್ತೀರಿ. ಎರಡನೇದಾಗಿ ನೀವು ಯಾರು ಕರೆದು ಹೇಳಬೇಕು ಅಲ್ವಾ? ನೀವು ಹೇಳಿದಾಗ ನೀವು ಬ್ಯಾಂಕ್ಗಳಿಗೆ ನೀವು ಸಾಲ ಕಂತು ಕಟ್ಟಬೇಕು, ವಿಮೆ ಸಾಲ ಕಟ್ಟಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಇನ್ಕಮ್ ಇಲ್ಲ ಅಲ್ವಾ? ಅದ್ರ ಜೊತೆಗೆ ಏರ್ಟೆಲ್ ಅಂತ ಎಲ್ಲ ಈ ಮೊಬೈಲ್ ಕಂಪ್ನಿಗಳು ನೀವು ಹಾಕಿದ್ರೆ ನಿಮ್ಮದು ಎತ್ತೆ ಹಾಕ್ಬಿಡ್ತಾರೆ. ನಿಮ್ಗೊಂದು ದಿವಸ ಇದು ನಿಮ್ಮದು ನಿಮ್ಮದು ಮುಗೀತು, ಈ ಕ್ಷಣಗೆ ಮುಗೀತು. ನಿಮ್ಮದು ಟಿ ವಿ ಇದೆಯೋ, ಡಿ ಟಿ ಎಚ್ ಹಾಕ್ಸಿದ್ದೀರಾ, ಅವನು ಅವನೇನು ಒಂದು ನಿಮಿಷ ಕೇಬಲ್ ಆಪ್ರೇಟ್ರ ನೀವು ಒಂದು ನಿಮಿಷ ಇಲ್ದ್ರೆ ಕಿತ್ತಾಕ್ತಾರೆ. ಸೊ ಜನರಲ್ಲಾಗಿ ಇಂಥವರಿಗೆಲ್ಲ ಏನು ಸೂಚನೆ ಕೊಡಬೇಕು? ಒಂದು ಸರ್ಕಾರವಾಗಿ ಹೇಳಬೇಕಾದ್ದಾನು, ಜನರ ಕೈಲಿ ಹಣ ಇಲ್ದಿದ್ದಾಗ ಹಣ ಫ್ಲೋ ಆಗೋದು ಹೇಗೆ? ಆರ್ಥಿಕತೆ ಇರಬೇಕು ಅಂದರೆ ಹಣ ಫ್ಲೋ ಆಗಬೇಕು. ಒಂದು, ಜನರಿಗೆ ಬೇಕಾದಂಥ ನಗದನ್ನು ನೀವೇ ಸರ್ಕಾರವೇ ಒದಗಿಸುವ ಯತ್ನ ಮಾಡಬೇಕು. ಈ ರೀತಿ ದೇಶ ವಿಶ್ವದ ಹಲವು ರಾಷ್ಟ್ರಗಳು ಮಾಡಿವೆ. ಮನಿ ಫ್ಲೋ ಬರಬೇಕು ಅನ್ನೋದಕ್ಕೆ ಸರ್ಕಾರನೇ ಬೇರೆ ಬೇರೆ ರೂಪದಲ್ಲಿ ಜನರಿಗೆ ಹಣವನ್ನು ತಲುಪಿಸುತ್ತೆ. ಜನ ಹಣವನ್ನು ಖರ್ಚು ಮಾಡ್ತಾರೆ. ಜನ ಹಣವನ್ನು ಖರ್ಚು ಮಾಡಿದರೆ ಮಾತ್ರ ಆರ್ಥಿಕತೆ ಅದಕ್ಕೊಂದು ವೈಬ್ರೇಷನ್ ಉಳ್ಕೊಳ್ಳುತ್ತೆ. ಜನರಿಗೆ ಖರ್ಚು ಮಾಡುವ ಶಕ್ತಿ ಇಲ್ಲ, ಮಾರ್ಕೆಟ್ನಲ್ಲಿ ಹಣ ಇಲ್ಲ ಅಂದರೆ ಆರ್ಥಿಕತೆ ಕುಸಿಯುತ್ತೆ. ಈಗ ಆರ್ಥಿಕತೆ ಕುಸಿತಿದೆ. ನೀವು ಇದನ್ನು ಏನೇ ಯಾವನೇ ಆರ್ಥಿಕತೆಯ ಪ್ರಾಥಮಿಕ ಜ್ಞಾನ ಇರುವಂಥವನು, ನಾವು ಪ್ರಾಥಮಿಕ ಜ್ಞಾನ ಇದೆ, ನಾನು ಓದಿದ್ದದೆ. ಭಾಳ ಜನ ಏನೋ ಬಟ ನಿನಗೇನು ನಮ್ಮ ಮೋದಿಗಿಂತ ಜಸ್ಟ್ ಗೊತ್ತನೋ ಸುಳ್ಳ ಮಗನೇ ಅಂತಾರೆ. ನಿನಗೇನೋ ಗೊತ್ತು, ನಮ್ಮ ಯಡಿಯೂರಪ್ಪನಿಗಿಂತ ಗೊತ್ತೇನೋ ನನಗೆ? ಅಲ್ಲ, ಅವ್ರಿಗೆ ಆರ್ಥಿಕತೆ ಗೊತ್ತು, ನನಗೆ ಆರ್ಥಿಕತೆ ಗೊತ್ತಿದೆ. ನಾನು ಅರ್ಥಶಾಸ್ತ್ರವನ್ನು ಓದಿದವನಾಗಿದ್ದೇನೆ. ಅರ್ಥಶಾಸ್ತ್ರದ ಪ್ರಾಥ ನಾನು ಆರ್ಥಿಕ ತಜ್ಞನಲ್ಲದೆ ಇರ್ಬೋದು, ಅರ್ಥಶಾಸ್ತ್ರ ನಾನು ಓದಿದ್ದಂಥ ವಿಚಾರ. ನಾನು ನಾನು ಪದವಿಯಲ್ಲಿ ನಾನು ಆರ್ಥಿಕತೆಯನ್ನು ಓದಿದೆ, ನನಗೆ ಗೊತ್ತು ಇಂಡಿಯನ್ ಎಕಾನಮಿ ಆರ್ಥಿಕತೆ ಗೊತ್ತು, ಥಿಯರಿಗಳು ಗೊತ್ತು. ಸೊ ಆದ್ದರಿಂದ ಮನಿ ಫ್ಲೋ ಆಗಬೇಕು ಅನ್ನೋದು, ಮನಿ ಫ್ಲೋ ಆಗೋದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಲ್ವಾ? ಜನರ ಕೈ ಕೈಗೆ ದುಡ್ಡು ಕೊಡಬೇಕು, ಕ್ಯಾಶ್ ಕೊಡಬೇಕು. ಅದು ಕೊಡಬೇಕು ಅಂದರೆ ನೀವು ಸಾಲದ ರೂಪದಲ್ಲಿ ಕೊಡಿ, ಇನ್ನೊಂದು ರೂಪದಲ್ಲಿ ಕೊಡಿ, ಸಬ್ಸಿಡಿ ರೂಪದಲ್ಲಿ ಕೊಡಿ, ನೀವು ಹೇಗಾದರೂ ವ್ಯವಸ್ಥೆ ಮಾಡಿ ಅದನ್ನು ಜನರಿಗೆ ನೀವು ಕೈಗೆ ಹಣ ಕೊಟ್ಟ ತಕ್ಷಣ ಆ ಹಣ ಫ್ಲೋ ಆಗ್ತಾ ಹೋಗುತ್ತೆ. ನೀವು ಆವಾಗ ಎಲ್ಲೆಲ್ಲಿ ಬ ಕಂತು ಕಟ್ಟಬೇಕು ಅದು ಕಟ್ತೀರಿ, ಇನ್ನೊಂದು ಕಟ್ತೀರಿ, ಆರ್ಥಿಕತೆ ಕುಸಿಯೋದಿಲ್ಲ. ಸೊ ಅದಿಲ್ಲದಿದ್ದ ಸಂದರ್ಭದಲ್ಲಿ ಕುಸಿಯುತ್ತೆ. ಅಂದರೆ ನಾನು ನಾವೆಲ್ಲ ಕೂಡ ಫಾರ್ ಎಕ್ಸಾಂಪಲ್ ನಿಮಗೆ ನೀವು ಏರ್ಟೆಲ್ಲೋ ನಿಮ್ಮ ಮೊಬೈಲ್ ಬಿಲ್ ಕಟ್ಟೋಕ್ಕಾಗಲ್ಲ ಅಂದರೆ ಮೊಬೈಲ್ ಕಂಪ್ನಿಗಳು ಕುಸಿತವೆ ಅಲ್ವಾ? ಭಾಳ ಸರಳವಾದ. ಸೊ ನೀವು ಬ್ಯಾಂಕಿಗೆ ಕಟ್ಟಬೇಕಾದ ಸಾಲ ಕಟ್ಟಿಲ್ಲ ಅಂದರೆ ಬ್ಯಾಂಕಿಂಗ್ ವ್ಯವಸ್ಥೆ ಕುಸಿತಾ ಹೋಗುತ್ತೆ. ಸೊ ಹೀಗೆ ಒಂದೊಂದೇ ಕುಸಿತಾ ಹೋಗುತ್ತೆ. ಇದು ಒಂದು ಇಂಟರ್ಲಿಂಕ್ ಅಂತ. ಅದು ಕುಸಿಬಾರ್ದು ಅಂದರೆ ನಾನು ನನ್ನ ಸಾಲವನ್ನು ಕಟ್ಟಬೇಕು, ನಾನು ವೆಚ್ಚ ಮಾಡಬೇಕು. ನಾನು ಸಾಲವನ್ನು ಕಟ್ಟುವುದಕ್ಕೆ ವೆಚ್ಚ ಮಾಡೋದಕ್ಕೆ ಬೇಕಾದ ದುಡ್ಡು ನನ್ನ ಕೈಲಿಲ್ಲ ಅಂದರೆ ಸರ್ಕಾರ ನನ್ನ ಕೈಗೆ ದುಡ್ಡು ಹಾಕಬೇಕು.
ಇದು ಅರ್ಥ ಆಗಲ್ಲ. ಸೊ ನೀವು ಇದರ ದುಡ್ಡು ಹಾಕಿದ್ರೆ ನಾನು ಕೈಯಲ್ಲಿ ದೇವ್ರು ಹಿಡ್ಕೊಂಡು ಕೂತ್ರೆ, ಕೈಯಲ್ಲಿ ಗಂಟೆ ಹಿಡ್ಕೊಂಡು ಕೂತ್ರೆ, ಕೈಯಲ್ಲಿ ದೀಪ ಹಾಕ್ತಾರೆ, ಆರ್ಥಿಕತೆ ಸುಧಾರಿಸಲ್ಲ, ಆರ್ಥಿಕತೆ ಸುಧಾರಿಸಲ್ಲ. ಆರ್ಥಿಕತೆ ಸುಧಾರಿಸುವುದಕ್ಕೆ ಮೂಲಭೂತವಾಗಿ money flow is the important thing. ನೀವೀಗ ಗ್ರಾಮೀಣ ಆರ್ಥಿಕತೆಯಲ್ಲಿ ಮನಿ ಫ್ಲೋ ಕಡಿಮೆ ಆಗಿ ನಿಂತುಬಿಟ್ಟಿದೆ, ನಗರಗಳಲ್ಲಿ ಮನಿ ಫ್ಲೋ ನಿಂತುಬಿಟ್ಟಿದೆ, ಪಟ್ಟಣಗಳಲ್ಲಿ ಮನಿ ಫ್ಲೋ ನಿಂತುಬಿಟ್ಟಿದೆ. ನೀವು ಲಾಕ್ಡೌನ್ ಕಂಟಿನ್ಯೂ ಆದರೆ ಮತ್ತೆ ನಿಂತು ಹೋಗ್ಬಿಡುತ್ತೆ. ಸೊ ಆದ್ದರಿಂದ ನಾವು ಇದ್ರ ಜೊತೆಗೆ ಬದುಕಬೇಕು ಅಂತಂದರೆ ನಾವು ನಮ್ಮ ಕೆಲಸವನ್ನು ಮಾಡಿ ಬದುಕಬೇಕು, ಅದಕ್ಕೆ ಬೇಕಾದ ಜಾಗರೂಕತೆ. ಆದ್ದರಿಂದ ಲಾಕ್ಡೌನ್ ಬೇಕಾ ಬೇಡವಾ ಅಂತ ಪ್ರಶ್ನೆ ಕೇಳುವುದೇ ಅದು ಮನುಷ್ಯ ವಿರೋಧಿಯಾದೋ ಆರ್ಥಿಕತೆ ವಿರೋಧಿಯಾದದ್ದು, ಅದು ದೇಶದ್ರೋಹ. ಈಗ ಲಾಕ್ಡೌನ್ ಬೇಕಾ ಬೇಡವಾ ಅಂತ ಜನರ ಹತ್ರ ಕೇಳ್ಕೊಂಡು ವರದಿ ಮಾಡೋದು ಅಯೋಗ್ಯತನದ ಪರಮಾವಧಿ. ಈಗ ಲಾಕ್ಡೌನ್ ತೆಗಿಬೇಕಾಗಿದೆ, ಯಾಕೆಂದರೆ ನಾವು ನಮ್ಮ ದೇಶವನ್ನು ಉಳಿಸ್ಬೇಕಾಗಿದೆ, ನಮ್ಮ ಆರ್ಥಿಕತೆಯನ್ನು ಉಳಿಸ್ಕೋಬೇಕಾಗಿದೆ. ಆದ ಕಾರಣಕ್ಕಾಗಿ ನಾವು ಏನು ಮಾಡಬೇಕು ಅಂತಂದರೆ ಆರ್ಥಿಕ ಪುನರುಜ್ಜೀವನಗೊಳಿಸೋದಕ್ಕೆ ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು ದೀರ್ಘಕಾಲೀನವಾಗಿ. ಅದ್ರ ಜೊತೆಗೆ ಕೊರೋನಾ ಜೊತೆ ಬದುಕೋದು ಹೇಗೆ? ಕೊರೋನಾ ಎಂಟ್ರಿ ತಗೊಂಡಿದೆ, ಕರೋನಾ ನಮ್ಮ ಪಡಸಾಲೆಗೆ ಬಂದಿದೆ, ಕರೋನಾ ನಮ್ಮ ಅಡುಗೆ ಮನೆಗೆ ಬಂದಿದೆ, ಕರೋನಾ ನಮ್ಮ ಬೆಡ್ರೂಮಿಗೆ ಬಂದಿದೆ. ಒಬ್ಬ ಮನುಷ್ಯ ಇನ್ನೊಬ್ಬರ ಜೊತೆ ಮಾತನಾಡುವುದೇ ಅಪಾಯಕಾರಿಯಾಗ್ತದೆ. ಇಂಥದ್ರಲ್ಲಿ ನೀವು ಒಂದು ಅಂತರವನ್ನು ಕಾಪಾಡ್ಕೊಳ್ಳೋದು ಹೇಗೆ? Social distance and a physical distance ಅದನ್ನ ಕಾಪಾಡ್ಕೊಂಡು ಬರೋದು ಹೇಗೆ? ಅಂಥದ್ರ ಬಗ್ಗೆ ಸಲಹೆ ಕೊಡಬೇಕು, ಸ್ವಚ್ಛತೆ ಬಗ್ಗೆ ಸಲಹೆ ಕೊಡಬೇಕು, ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬರೋದಕ್ಕೆ ಹೇಳಬೇಕು. ಯಾವನು ಮಾಸ್ಕ್ ಹಾಕೊಳ್ಳೋದಿಲ್ಲ ಬಡಿದು ಒಳಗಾಕಿ. ರಸ್ತೆಗಳಲ್ಲಿ ಓಡಾಡಿ ಈಗ ಚೆಕ್ ಮಾಡಬೇಕಾದ್ದು ಮಾಸ್ಕ್ ಹಾಕ್ಕೊಂಡು ಓಡಾಡ್ತಾರೆ ಇಲ್ವೋ ಅಂತಲ್ಲ. ನೀವು ಅದನ್ನು ಬಿಟ್ಬಿಟ್ಟು ಎಲ್ಲ ಒಂದು ರೋಡ್ ಇರುತ್ತೆ, ನಾನು ಕಳ್ಕೊಂಡು ನೋಡ್ತೀನಿ, ಒಂದು ಕಡೆ ಕ್ಲೋಸ್ ಮಾಡ್ತೀರಿ, ಒಂದು ಕಡೆ ಬಿಟ್ಟಿರ್ತೀರಿ. ಅದು ಯಾವ ವಿಚಿತ್ರ ಸ್ಟ್ರಾಟಜಿಗಳು ಅದು ಯಾರ್ದೋ ಗೊತ್ತಿಲ್ಲ. ಆ ಏರಿಯಾದ ಪೊಲೀಸ್ ಯಾವುದು ಠಾಣೆಗಳು ತೀರ್ಮಾನ ತಗೋತವೆ. ಅವ್ರಿಗೆ ಎಂಥ ಜ್ಞಾನ, ತಲೆ, ಬುದ್ಧಿ ಇರುತ್ತೆ ರೀ ಪೊಲೀಸ್ ನನ್ನ ಮಕ್ಕಳಿಗೆ? ಇಲ್ಲ, ಅವ್ರೇನೋ ಮಾಡ್ತಾರೆ. ಅದಲ್ವೇ ಅಲ್ಲ. ಈಗ ತಕ್ಷಣ ಮಾಡಬೇಕಾದ್ದು ಸ್ಯಾನಿಟೈಸರ್ ಬಳಸ್ತಾ ಇದೆಯಲ್ಲ, ಅದು ನೋಡೋದಕ್ಕೆ ನಿರ್ವಹಣೆಗೆ ಏನು ಮಾಡಬೇಕು, ಮಾಸ್ಕ್ ಹಾಕ್ದಿರೋರಿಗೆ ಏನು ಮಾಡಬೇಕು, ನೀವು ಹೊರಗಡೆ ಬಾ, ಹೊರಗಡೆ ಬರ್ಬೇಕಾದ್ರೆ ಮಾಸ್ಕ್ ಹಾಕು ಬಾ, ನೀವು ದಿನಕ್ಕೆ ಕೈಗೆ ಎಷ್ಟು ಸಲ ಸ್ಯಾನಿಟೈಸ್ ಮಾಡ್ತೀಯ, ಇನ್ನೊಂದು ಮಾಡಿ, ಇಂಥದ್ರ ಬಗ್ಗೆ ಮಾಡುತ್ತಾ ಈ ಫಿಸಿಕಲ್ ಡಿಸ್ಟೆನ್ಸು, ಸೋಷಿಯಲ್ ಡಿಸ್ಟೆನ್ಸ್, ಎಲ್ಲೆಲ್ಲ ಗುಂಪು ಕಟ್ಕೊಡಿದ್ರು ಹೋಗಿ ಬಡ್ದು ಒಳಗಾಕಿ ಅವ್ರನ್ನ. ಗುಂಪು ಕಟ್ಟಬೇಡಿ, ದೂರ ದೂರ ನಿಂತ್ಕೊಳ್ಳಿ, ನಿಮ್ಮ ಕೆಲಸ ಮುಗ್ದ ತಕ್ಷಣ ಹೋಗಿ. ಸೊ ರಸ್ತೆಯಲ್ಲಿ ಓಡಾಡಿದ ತಕ್ಷಣ ಕೊರೋನಾ ಬರಲ್ಲ. ರಸ್ತೆಯಲ್ಲಿ ಫಾಸ್ಟ್ ಹೋಗಿ ಎಲ್ಲಿ ಜನರ ನಡುವೆ ಸಿಕ್ಕಾಕತ್ತೀರಿ, ಜನಸಂದಣಿ ಉಂಟಾಗ್ದಿದ್ದಂಗೆ ನೋಡ್ಕೋಬೇಕು. ಆ ಜನಸಂದಣಿ ಉಂಟಾಗ್ದಿದ್ದಂಗೆ ನೋಡ್ಕೊಳ್ಳೋದಕ್ಕೆ ಯಾವ್ಯಾವ ಮಾರ್ಗಗಳನ್ನು ಅನುಸರಿಸ್ಬೇಕು ಅನ್ನೋದ್ರ ಬಗ್ಗೆ. ಅದು ಯಾವುದೋ ಮಾಡದೆ ಲಾಕ್ಡೌನು ತಗಬಾ ಹಾಕು, ನಾಲ್ಕು ಜನ ಪೊಲೀಸರು ಬಿಡು, ಇದು ಬೇಕಾ ಅಭಿಯಾನ? ಈ ಅಭಿಯಾನ ಮಾಡೋ ಚಾನಲ್ಗಳಿಗೆ ಬುಲ್ಟಿಗೆ ಹೊಡೆದ್ಬಿಟ್ಟು ತಲೆ ಹೊಡೆದ್ಬಿಟ್ಟು ಮುಚ್ಕೊಂಡು ಕೂತ್ಕೊಳ್ಳಯ್ಯ ಅಂತ ಹೇಳ್ಬೇಕು. ನಿಮ್ಮ ಕೆಲಸ ಅಲ್ಲ ಅದು, ನಿಮ್ಮದು ಸುದ್ದಿ ಏನಿದೆ ಸುದ್ದಿ ಕೊಡು ಅಷ್ಟೇ. ಅದಕ್ಕೆ ಇಂಟರ್ಪ್ರಿಟೇಷನ್ಗಳು ನಿಮ್ಮ ಮನ್ಸಿಗೆ ಬಂದಂಗೆ ಹೇಳಿ, ಯಾರ್ಯಾರ್ದೋ ಅಭಿಪ್ರಾಯ ಕೇಳಿ, ಬೇಡದಿರೋ ಅಭಿಪ್ರಾಯ ರೂಪಿಸಿ, ಅದಕ್ಕೆ ಪೊಲಿಟಿಕಲ್ ಪ್ರೆಷರ್ ಉಂಟಾಗಂದು ಮಾಡಿ, ಅವರು ಪ್ರಾಮಾಣಿಕವಾಗಿ ಸರ್ಕಾರನೋ ಅಧಿಕಾರಶಾಹಿನೋ ಕೆಲಸ ಮಾಡದಿರೋ ಒಂದು ವಾತಾವರಣ ಸೃಷ್ಟಿಸಿ ನೀವು ಕೈ ತೊಳ್ಕೊಂಡು ಕೋಟ್ ಬಿಚ್ಚಿಟ್ಬಿಟ್ಟು ಮೇಕಪ್ ತೆಕ್ಕೊಂಡು ಮನೆಗೆ ಹೋಗಿ ನಿಮ್ಮ ಹೆಂಡತಿ ಜೊತೆನ ಇನ್ಯಾರ ಜೊತೆನ ಮಲ್ಕತ್ತೀರಿ. ಅಯೋಗ್ತನ ಪರಮಾವಧಿ.
ನಿಜ, ನೀವು ಹೇಳಿದ ಹಾಗೆ ಇದು ಮನುಷ್ಯತ್ವದ ಬಗ್ಗೆ ಯೋಚನೆ ಮಾಡಬೇಕಾದ ಸಂದರ್ಭ. ಯಾರಿಗೋ ಕೊರೋನಾ ಆಯಿತು ಅಂದ ತಕ್ಷಣ ಅವರ ಅಕ್ಕಪಕ್ಕದ ಮನೆಯವರು ನಿಮ್ಮಿಂದಾಗಿ ನಮಗೆ ಕಷ್ಟ ಆಯಿತು ಅಂತ ಅವರ ಆತ್ಮಹತ್ಯೆಗೆ ಕಾರಣ ಆಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಇವಾಗ. ಆದರೆ ಇಲ್ಲಿ ಸರ್ಕಾರಗಳು, ಮಾಧ್ಯಮಗಳು ಬೇರೆ ರೀತಿಯಲ್ಲಿ ಯೋಚಿಸಬೇಕು.
ಇದನ್ನು ಹೇಳ್ಬೇಕು ಗೌಡ್ರೆ. ನೋಡಿ, ಈ ಕೊರೋನಾ ಬಂದ್ಬಿಟ್ರೆ, ಕೊರೋನಾ ಬಂದಂಥ ಒಂದು ವ್ಯಕ್ತಿ ಬಂದು ಸತ್ತ ಅಂತ ಇಟ್ಕೊಳ್ಳಿ. ಸೊ ಕೊರೋನಾ ಹರಡೋದು ಉಸಿರಾಟದ ಮೂಲಕ. ಉಸಿರೇ ನಿಂತೋದ್ಮೇಲೆ ಏನು ಬದನೆಕಾಯಿದು ಹೋದ ಆಟೆ ಅದು ತಕ್ಷಣ ನಿಮ್ಗೆ ಸ್ವಚ್ಛತೆ ಇರಬೇಕು, ಇನ್ನೊಂದು ಇರಬೇಕು. ಬಟ್ ಸ ವ್ಯಕ್ತಿ ಸತ್ತ ಮೇಲೆ ಅಷ್ಟು ಬೇಗ ಬೇಗ ಹರಡಲ್ಲ ಅದು. ಆ ವೈರಸ್ಗೆ ಒಳಗೆ ಉಸಿರಾಟ ಬೇಕು, ಉಸಿರು ಬೇಕು. ಉಸಿರು ನಿಂತ ಮೇಲೆ ಅದು ಬರೋಕ್ಕೆ ದಾರಿನೇ ಇಲ್ಲ ಒಳಗಡೆ ಇದ್ರು ಅಲ್ವಾ? ಸೊ ಆ ಜಾಗರೂಕತೆ ಬೇಕು. ಬಟ್ ಇಂಥದ್ದೆಲ್ಲ ಏನು ನಡೀತಾ ಇದ್ರ ವಿರುದ್ಧ ಜಾಗರೂಕತೆ ಮೂಡಿಸ್ಬೇಕಾದ ಮಾಧ್ಯಮ. ಇಬ್ಬ ಹೇಳ್ಬೇಕು ಅವರಿಗೆ, not this is not the thing. ಅದನ್ನು ಹೇಳಲ್ಲ, ಇನ್ನೇನೋ ಮಾಡಬಾರ್ದೇನೋ ಕೆಲಸ ಮಾಡ್ತಿರ್ತಾರೆ.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡರು. ಎಸ್ ಪ್ರಿಯ ವೀಕ್ಷಕರೇ, ನಾನು ಗೌಡರು ಇನ್ನೊಮ್ಮೆ ಬರ್ತೀವಿ ಇನ್ನೊಂದು ವಿಚಾರದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಕೊರೋನಾದ ಜೊತೆ ನಾವೆಲ್ಲ ಬದುಕುವುದನ್ನು ಕಲಿಯೋಣ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಸಂವಾದವನ್ನು ಮುಗಿಸ್ತೇನೆ. ನಮಸ್ಕಾರ.